ನೋಡ್ಕೊಂಡು ಹೋಗ್ತಿರೋ ತಹಸೀಲ್ದಾರ್ಗೆ ಧಿಕ್ಕಾರ. ಹೋರಾಟ ಮಾಡ್ತಾ ಇದ್ರು ವಿದ್ಯಾರ್ಥಿಗಳು ನೋಡ್ಕೊಂಡು ಹೋಗ್ತಿರೋ ತಹಸೀಲ್ದಾರ್ಗೆ ಧಿಕ್ಕಾರ. ಬರಲೇಬೇಕು, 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 ಬರಲೇಬೇಕು. ಧಿಕ್ಕಾರ, ಧಿಕ್ಕಾರ. ಹೋರಾಟ ಮಾಡ್ತಾ ಇದ್ರು ವಿದ್ಯಾರ್ಥಿಗಳು ನೋಡ್ಕೊಂಡು ಹೋಗ್ತಾ ಇಲ್ವಾ ಒಬ್ಬ ಭ್ರಷ್ಟ ಅಧಿಕಾರಿಗಳ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನೋಡಿ, ಇಷ್ಟೆಲ್ಲ ಸಮಸ್ಯೆ ಮಾತಾಡ್ತಾ ಇದ್ದೀವಿ. ಇದೇ ತಹಸೀಲ್ದಾರ್ ಸಾಹೇಬರು ನಮ್ಮನ್ನು ನೋಡ್ಕೊಂಡು ಹೋಗ್ತಾ ಇದ್ರೆ, ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ನಮ್ಮ ಮನವಿ ಪತ್ರ ತಗೊಳ್ಬೋದಲ್ಲ? ಯಾಕೆ ನಮ್ಮ ಮನವಿ ಪತ್ರ ತಗೊಂತ ಇಲ್ಲ? ಮಾಡಿದ್ದಾರೆ. ಆದ್ರೆ ತಪ್ಪು ಮಾಡಿದ್ರು ಕೂಡ ಜನ ಯಾರು ಮಾತಾಡ್ತಾ ಇಲ್ಲ. ನನಗೆ ಆ ಧೈರ್ಯ ಇದೆ. ನಾನು ಅಂತ ಇಂಥ ಸಾಮಾನ್ಯ ವ್ಯಕ್ತಿ ಅಲ್ಲ. ಇಡೀ ದೇಶಕ್ಕೆ, ಇಡೀ ಪ್ರಪಂಚದ ಇತಿಹಾಸದಲ್ಲಿ ನಗು ನಗುತ್ತಲ ಪ್ರಾಣವನ್ನ ತ್ಯಾಗ ಮಾಡಿದ ಭಗತ್ ಸಿಂಗ್ ಅವರ ಆದರ್ಶ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇರೋದು. ಇವತ್ತು ಯಾರು ನನಗೆ ಯಾರೋ ಹೀರೋ ಇಂಥವ್ರಲ್ಲ, ಅಥವಾ ಇನ್ನ ನಿಜವಾದ ನನಗೆ ಭಗತ್ ಸಿಂಗ್ ಹೀರೋ ಇಟ್ಕೊಂಡು ಮಾಡ್ತಾ ಇದೀವಿ. ಇಂಥ ತಹಸೀಲ್ದಾರ್ಗೆ ಭಯ ಕೊಡುವನಲ್ಲ ಈ ಅಂಬ್ಲಿಕಲ್ ಶಿವಪ್ಪ ಅಂತ ತಹಸೀಲ್ದಾರ್ ಗೊತ್ತಾಗ್ಲಿ. ಯಾಕಂದ್ರೆ ಇವತ್ತು ಗೊತ್ತಿದೆ, ತಾಲೂಕು ಆಫೀಸಲ್ಲಿ ಪ್ರತಿ ಬಂಡವಾಳ ನಮ್ಗೆ ಗೊತ್ತಿದೆ ಏನು ಅಂತ. ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ, ಆದ್ರೆ ಬಂದಿಲ್ಲ. ಈಗ ಸರ್, ನಾವು ಸರ್ ಈಗ ಕೇಳಿಸ್ಕೊಳ್ಳಿ, ನಾವು ತಹಸೀಲ್ದಾರ್ ಬಿ.ಆರ್. ಮುನಿಯಪ್ಪರಿಗೆ ಕೊಡ್ತೀವಿ, ಬೇರೆ ಯಾರಿಗೂ ನಾವು ಮನವಿ ಪತ್ರ ಕೊಡಲ್ಲ. ನಮ್ಮನ್ನು ನೋಡ್ಕೊಂಡು ಹೋಗಿದ್ರಲ್ಲ ಅವರು, ಅವ್ರು ಬರಲಿ.